ಚಳಿ ಚಳಿ ಆಗ್ತಿರೋ ಈ ವೆದರ್ಗೆ ಸೂಪರ್ ಟೇಸ್ಟಿಯಾಗಿ soyachunksnuggets ಮಾಡೋದು ಹೇಳ್ತಾ ಇದ್ದೀನಿ. ಈ ಮಳೆಗಂತೂ ಇದ್ರ ಜೊತೆಗೆ ಒಂದು ಕಪ್ ಕಾಫಿ ಕುಡಿತಾ ಇದ್ರೆ ಯಮ್ಮಿ ಥರ ಇರುತ್ತೆ. ಸೂಪರ್ ಹೆಲ್ದಿಯಾದ soyachunk nuggets ಮಾಡೋದು ಹೇಳ್ತಾ ಇದ್ದೀನಿ. ಹೇಗೆ ಮಾಡೋದಂತ ನೋಡೋಣ. ನಾನು ಇದಕ್ಕೆ ಒಂದು ಹಂಡ್ರೆಡ್ ಗ್ರಾಮಷ್ಟು soyachunk ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಒಂದು ಹಂಡ್ರೆಡ್ ಗ್ರಾಮ್ಗೆ ಮ್ಯಾಕ್ಸಿಮಮ್ ಒಂದು ಮೂವತ್ತಾಗತ್ತೆ. ಇದಕ್ಕೆ ಒಂದು ಮೂರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸಿನ್ಕಾಯಿನೂ ಕೂಡ ಫುಲ್ ಸಣ್ಣದಾಗೆ ಕಟ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಹಾಗೆ ಎರಡು ಚಕ್ಕೆ ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರು ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ. ಈಗ ಒಂದು ಕಡಾಯಿ ತಗೊಂಡು ಸೋಯಾ ಚಂಕ್ನೆಲ್ಲ ಅದರೊಳಗಡೆ ಹಾಕಿ ಬಿಸಿ ನೀರನ್ನ ಅದರೊಳಗಡೆ ಆ್ಯಡ್ ಮಾಡಬೇಕು. ಆವಾಗ ಆ್ಯಡ್ ಮಾಡಿದಾಗ ಅದು ಸ್ವಲ್ಪ ಊದ್ಕೊಳ್ಳೋ ಥರ ಆಗುತ್ತೆ. ಆವಾಗ ನಾವು ಸ್ವೀಸ್ ಮಾಡಿ ಅದನ್ನು ತಗೋಬೇಕಾಗತ್ತೆ. ಜಸ್ಟ್ ನಾವು ನೀರು ಹಾಕ್ತಿದ್ದಂಗೆ ಅದು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ತಗೊಂಡಿರುತ್ತೋ ಅದು ಅದು ಎರಡರಷ್ಟು ಆಗ್ಬಿಡುತ್ತೆ ಅದು. ಈಗ ಅದು ಚೆನ್ನಾಗಿ ನೆಂದಿದೆ. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಬಿಸಿ ಇರುತ್ತಲ್ಲ, ಐದು ನಿಮಿಷ ಆದಮೇಲೆ ನೀವು ಚೆನ್ನಾಗಿ ಅದನ್ನು ಸ್ವೀಸ್ ಮಾಡಬೇಕು. ಸ್ವೀಸ್ ಮಾಡೋದ್ರಿಂದ ಅದರಲ್ಲಿ ವಾಟರ್ ಕಂಟೆಂಟ್ ಏನಿರುತ್ತೆ ಅದೆಲ್ಲ ಫುಲ್ ಈಚೆ ಬರಬೇಕು. ಆ ಲೆವೆಲ್ಗೆ ನೀವು ಸ್ವೀಸ್ ಮಾಡ್ಕೋಬೇಕು. ಈಗ ಸ್ವೀಸ್ ಮಾಡ್ಕೊಂಡು ಈಗ ರೆಡಿ ಆಗಿದೆ. ನಾವು ಒಂದು ಮಿಕ್ಸರ್ ತಗೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಅದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಫುಲ್ ಫೈನ್ ಪೇಸ್ಟ್ ಥರ ಏನು ಬೇಡ, ತರಿ ತರಿ ಆದರೂ ಓಕೆ ಆಗುತ್ತೆ. ನೀರು ಆ್ಯಡ್ ಮಾಡಬಾರ್ದು. ಇನ್ನೊಂದು ಜಾರ್ ತಗೊಂಡು ನಾವು soyachunk ಏನಿರುತ್ತೆ ಅದನ್ನು ಮಿಕ್ಸರ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಯಾವುದೇ ಥರ ನೀರು ಆ್ಯಡ್ ಮಾಡಬಾರ್ದು. ಸುಮ್ಮನೆ ತರಿ ತರಿ ಥರ ನಾವು ಹೇಗೆ ಒಡೆಗೆ ರುಬ್ಕೊತೀವೋ ನೀರು ಹಾಕ್ತೆ ಆ ಥರ ರುಬ್ಕೊಬೇಕು. ಈ ಥರ ರುಬ್ಕೊಂಡಾಗ ಈ ಥರ ನಾರು ನಾರು ಥರ ಆಗುತ್ತೆ. ಟೇಸ್ಟ್ ಯಾವ ಥರ ಇರುತ್ತೆ ಅಂದರೆ ಸೇಮ್ ಚಿಕನ್ ತಿನ್ನೋ ಥರನೇ ಇರುತ್ತೆ ಅದು. ಇನ್ನೇನು ಶ್ರಾವಣ ಬರ್ತಿದೆ, ಸೊ ನಾವು ಕಂಪ್ಲೀಟಾಗಿ ಚಿಕನ್ ತಿನ್ನೋದಿಲ್ಲಲ್ಲ, ಯಾರ್ಯಾರು ತಿನ್ನೋದಿಲ್ಲ, ಈ ಥರ ನಾವು ಆಲ್ಟರ್ನೇಟಾಗಿ ಮಾಡ್ಕೊಂಡು ತಿಂದರೆ ಸೇಮ್ ನಮ್ಗೆ ಚಿಕನ್ ತಿನ್ನೋ ಥರನೇ ಇರುತ್ತೆ. ಹಾಗೆ ಹೆಲ್ತಿ ವರ್ಷನಲ್ಲೂ ಕೂಡ ಇರುತ್ತೆ. ಸೋಯಾದಲ್ಲಿ ಹೆವಿ ಪ್ರೋಟೀನ್ಸ್ ಇರೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಇರುತ್ತೆ. ಚೆನ್ನಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಗೆ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಫುಲ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಹಾಗೆ ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರು, ಒಂದು ಮೂರಿಂದ ನಾಲ್ಕು ಈರುಳ್ಳಿ, ಅದು ಅಷ್ಟೇ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು. ಈಗ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ನೀವು ಅಕ್ಕಿ ಹಿಟ್ಟಿಲ್ಲ ಅಂದರೆ ಅದನ್ನು ಮೈದಾ ಹಿಟ್ಟಾದರೂ ಆ್ಯಡ್ ಮಾಡ್ಕೊಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೋದು. ಈಗ ಚಕ್ಕೆ ಲವಂಗದ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿರುತ್ತೆ ಒಂದು ಒಂದು ಕಾಲು ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಥರ ನೀರು ಆ್ಯಡ್ ಮಾಡಬಾರ್ದು. ಅದು ಈರುಳ್ಳಿಲೇ ಚೆನ್ನಾಗಿ ನೀರು ಬಿಟ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಇದರಲ್ಲೇ ನಾವು ನಗೆಟ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕಲಿಸ್ಕೋಬೇಕು ಚೆನ್ನಾಗಿ ಅದನ್ನು. ಸೋಯಾ ಚಂಕ್ಸ್ನ ಹೇಗೆ ಮಾಡ್ತಾರೆ ಅಂದರೆ ಸೋಯಾ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಡ್ರೈ ಮಾಡಿರ್ತಾರೆ ಅಷ್ಟೇ. ಆಗ ರೆಡಿ ಆಗೋದೇ soyachunk. ಈಗ ಹಿಟ್ಟು ನೋಡಿ ಈ ಹದದಲ್ಲಿ ಇರಬೇಕು. ಯಾವುದೇ ಥರ ನೀರು ಮಿಕ್ಸ್ ಮಾಡ್ಕೊಂಡಿಲ್ಲ ಇದಕ್ಕೆ. ಒಂದು ಐದು ನಿಮಿಷ ಇದನ್ನು, ಇಲ್ಲಾಂದರೆ ಒಂದು ಹತ್ತು ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಏಕೆಂದರೆ ಈರುಳ್ಳಿಲಿರೋ ನೀರಿನ ಅಂಶ ಎಲ್ಲ ನೀಟಾಗಿ ಬಿಟ್ಕೊಂಡಿರೋದ್ರಿಂದ ಅದು ಬೈಂಡಿಂಗ್ ಚೆನ್ನಾಗಿ ನಾವು ಮಾಡ್ಬೋದು. ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಯಾವುದೇ ಥರ ಉಂಡೆ ಕಟ್ಬೋದಾ ಅಂತ ನೋಡ್ಕೊಳ್ಳಿ ಫಸ್ಟು. ಈಗ ರೆಡಿ ಆಗಿರುತ್ತೆ ಅದು.
ಈ ಥರ ಕಟ್ಟಲಿಕ್ಕೆ ಇದು ರೆಡಿಯಾಗಿದೆ. ಇವಾಗ ನೀರೆಲ್ಲ ಚೆನ್ನಾಗಿ ಅದರಲ್ಲೇ ಬಿಟ್ಕೊಂಡಿರೋದ್ರಿಂದ ಯಾವುದೇ ಥರ ನೀರ ಅವಶ್ಯಕತೆ ಇರೋದಿಲ್ಲ. ಈಗ ಇದು ರೆಡಿಯಾಗಿದೆ. ಈ ಥರ ಉಂಡೆಗಳನ್ನ ಮಾಡಿಕೊಂಡು ಒಂದು ಕಡಾಯಲ್ಲಿ ಎಣ್ಣೆ ಇಟ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಮ್ಯಾಕ್ಸಿಮಮ್ ಐದರಿಂದ ಹತ್ತು ನಿಮಿಷದೊಳಗಡೆ ಈ ನಗೆಟ್ಸ್ ರೆಡಿ ಆಗಿಬಿಡುತ್ತೆ. ಬಟ್ ಇದನ್ನು ಬಿಸಿ ಬಿಸಿ ಇದ್ದಾಗೆ ನೀವು ಟ್ರೈ ಮಾಡಬೇಕು. ಇದು ಆರಾದಮೇಲೆ ಸ್ವಲ್ಪ ನಾರು ನಾರು ಥರ ಆಗ್ಬಿಡುತ್ತೆ. ಬಿಸಿ ಬಿಸಿ ಇದ್ದಾಗೇ ನೀವು ಟೇಸ್ಟ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಗ್ರೀನ್ ಚಟ್ನಿ ಮಾಡ್ಕೊಬೋದು, ಇಲ್ಲಾಂದರೆ ಮಕ್ಕಳಿಗಾದರೆ ಟೊಮೆಟೊ ಕೆಚಪ್ನ ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈಗ ಒಂದು ಸೈಡ್ ಬೆಂದಿದೆ, ಈಗ ಇನ್ನೊಂದು ಸೈಡ್ ನಾವು ತಿರ್ಬಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೋಯಾದಲ್ಲಿ ಖನಿಜಗಳು, ಕ್ಯಾಲ್ಸಿಯಂ, ತಾಮ್ರ, ಸತು, ಜೀವಸತ್ವಗಳು ಹಾಗೆ ಸೆಲೆನಿಯಂ ಅಂತೂ ಸಮೃದ್ಧವಾಗಿರುತ್ತಂತೆ. ಹೀಗಾಗಿ ಇದನ್ನು ಸೇವಿಸೋದ್ರಿಂದ ಮೂಳೆಗಳಿಗೆ ತುಂಬ ಒಳ್ಳೆಯದಂತ ಹೇಳ್ತಾರೆ. ಇದು ಮೂಳೆಗಳ ಬೆಳವಣಿಗೆಗೆ ಸಹಾಯ ಮಾಡೋದ್ರಿಂದ ಮೂಳೆಗಳನ್ನು ಗಟ್ಟಿಗೊಳಿಸುವುದರ ಜೊತೆಗೆ ಗುಣಪಡಿಸುವ ಪ್ರಕ್ರಿಯೆಯನ್ನು ಕೂಡ ವೇಗವಾಗಿ ಮಾಡುತ್ತೆ. ಈಗ ಎರಡು ಕಡೆ ಬೇಯಿಸ್ಕೊಂಡು ಈಗ ರೆಡಿಯಾಗಿದೆ. ಈಗ ಒಂದು ಟಿಶ್ಯೂ ಹಾಕ್ಕೊಂಡು ಅದನ್ನು ಶಿಫ್ಟ್ ಮಾಡ್ಕೊಳ್ಳಿ. ಈಗ ಮತ್ತೆ ಇನ್ನೊಂದು ಸಲ ಹಾಕೊಳ್ಳಿ. ಹಾಗೆ ಹೆಚ್ಚಿನ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಹೊಂದಿರುವ ಜನರು ಪಾರ್ಶ್ವವಾಯು ಹಾಗೆ ಹೃದಯಾಘಾತದಂತಹ ಹೃದಯ ಸಂಬಂಧ ರೋಗಗಳನ್ನು ಹೊಂದಿರ್ತಾರೆ. ಈ ಸೋಯಾಬೀನ್ ತಿನ್ನೋದ್ರಿಂದ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಬಹುದು. ಇದರಿಂದ ಹೃದಯ ಸಂಬಂಧಿ ರೋಗಗಳನ್ನು ತಡೆಗಟ್ಟಬಹುದು. ಎಸ್ಪೆಷಲಿ ಸ್ಕಿನ್ಗೆ ಹಾಗೆ ಹೇರ್ಸ್ಗೆ ತುಂಬ ಬೆನಿಫಿಟ್ ಆಗಿರುತ್ತೆ. ಹೇಗೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಮಾಡಿದಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೆಲ್ದಿ ಫುಡ್ ಹಾಗೆ ಡಯಟ್ ರೆಸಿಪಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.